ಹೌದು, ಈಗ Kiran raj ಅವರು ಲೈವ್ ಬಂದು ಬೇಸರದ ವಿಚಾರ ಕಣ್ಣೀರ್ ಹಾಕುತ್ತಾರೆ. Kiran raj ಅವರ ಒಂದು ಕಣ್ಣೀರಿಗೆ ಕಾರಣವೂ ಕೂಡ ಇದೆ. ಯಾಕೆಂದ್ರೆ ನಿನ್ನೆ ಒಂದು ಡೇಟ್ ನೋಡೋದಾದ್ರೆ ಜೂನ್ 16ನೇ ತಾರೀಕು. ಏನ್ ಸ್ಪೆಷಲ್ ಅಂದ್ರೆ ಕರ್ಣ ಧಾರಾವಾಹಿ Kiran raj ಮತ್ತೆ Bhavya Gowda ಅಭಿನಯದ ಕರ್ಣ ಧಾರಾವಾಹಿ ಗ್ರ್ಯಾಂಡ್ ಲಾಂಚ್ ಇತ್ತು. 8 ಗಂಟೆಗೆ ಧಾರಾವಾಹಿ ಸ್ಟಾರ್ಟ್ ಆಗ್ಬೇಕಾಗಿತ್ತು, ಓಪನಿಂಗ್ ಆಗ್ಬೇಕಾಗಿತ್ತು. ಬಟ್ ಧಾರಾವಾಹಿ ಬರ್ಲಿಲ್ಲ. ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲ ಆಗೋಯ್ತು, ಯಾಕೆ ಧಾರಾವಾಹಿ ಬರ್ತಾ ಇಲ್ಲ ಅಂತ. ಹೀಗಾಗಿ ಕ್ಲಾರಿಫಿಕೇಶನ್ ಕೊಡೋಕೋಸ್ಕರ Kiran raj ಅವರು ಲೈವ್ ಬಂದು ನಮ್ಮ ಧಾರಾವಾಹಿ ಪ್ರಸಾರ ಆಗ್ತಿಲ್ಲ, ಕರ್ಣ ಧಾರಾವಾಹಿ ಬರ್ಬೇಕಾಗಿತ್ತು, 16ನೇ ತಾರೀಕಿಗೆ ಒಂದು ಡೇಟ್ ಅನೌನ್ಸ್ಮೆಂಟ್ ಆಗಿತ್ತು, ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ ಇಂದಾಗಿ ಧಾರಾವಾಹಿ ಬರ್ತಾ ಇಲ್ಲ, ಪೋಸ್ಟ್ ಪೋನ್ ಆಗಿದೆ. ದಯವಿಟ್ಟು ಕೂಡ ಸಹಕರಿಸಿ, ಯಾರು ಕೂಡ ಬೇಜಾರಾಗ್ಬೇಡಿ, ನಮಗೂ ಕೂಡ ಬೇಜಾರ ಇದೆ, ನಾವು ಕೂಡ ನಿರೀಕ್ಷೆ ಸಹ ಮಾಡಿರ್ಲಿಲ್ಲ. ಬಟ್ ಖಂಡಿತವಾಗಿಯೂ ಕೂಡ ನಾವೆಲ್ಲರೂ ಕೂಡ ಬಂದೇ ಬರ್ತೀವಿ. ನೀವೆಲ್ಲರೂ ಕೂಡ ನಮ್ಮ ಧಾರಾವಾಹಿನ ನೋಡ್ಬೋದು. ಸ್ವಲ್ಪ ತಡ ಆದ್ರೂ ಕೂಡ ನಾವು ಬಂದೇ ಬರ್ತೀವಿ. 2 ವರ್ಷಗಳ ಬಳಿಕ ಧಾರಾವಾಹಿಯಲ್ಲಿ ನಾನು ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡಿದ್ದೇನೆ ಜನರಿಗೋಸ್ಕರ, ಜನರ ಪ್ರೀತಿ ಮತ್ತೊಮ್ಮೆ ಪಡೆಯೋಕ್ಕೋಸ್ಕರ. ಆದ್ರೆ ಈ ರೀತಿ ಆಗುತ್ತೆ ಅಂತ ನಾನು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಭಾವುಕರಾಗಿದ್ದಾರೆ Kiran raj. ಹೌದು, ಅವ್ರಿಗೂ ಕೂಡ ಗೊತ್ತಿರಲಿಲ್ಲ ಅಂತ. ಆದ್ರೆ ಕೆಲವೊಂದಿಷ್ಟು ಟೆಕ್ನಿಕಲ್ ಎರರ್ ಗಳಿಂದಾಗಿ ಧಾರಾವಾಹಿ ಪ್ರಸಾರ ಆಗ್ಲಿಲ್ವಂತೆ ನಿನ್ನೆ 16ನೇ ತಾರೀಕು. ಸೊ ಹೀಗಾಗಿ ಇನ್ನು ಸ್ವಲ್ಪ ದಿವಸಗಳ ಬಳಿಕ ಖಂಡಿತವಾಗಿಯೂ ಕೂಡ ಧಾರಾವಾಹಿ ಬರುತ್ತೆ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ, ಸ್ವಲ್ಪ ದಿವಸ ವೇಟ್ ಮಾಡಿ ಖಂಡಿತವಾಗಿಯೂ ಕೂಡ ಬರ್ತೀವಿ ಅಂತ ತಿಳಿಸಿದ್ದಾರೆ. ಕರ್ಣ ಆಗಿ ಡಾಕ್ಟರ್ ಪಾತ್ರವನ್ನ ಫಸ್ಟ್ ಟೈಮ್ ಮಾಡ್ತಿದ್ದಾರೆ, ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಒಂದು ಸ್ಟೋರಿಯನ್ನ ತಗೊಬರ್ತಿದ್ದಾರೆ. ಸೊ ಹೀಗಾಗಿ ಜನರು ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ನಿಂದ ವೇಟ್ ಮಾಡ್ತಾ ಇದ್ರು. 16ನೇ ತಾರೀಕು ನಿನ್ನೆ 8 ಗಂಟೆಗೆ ನೋಡ್ಬೇಕು ಅಂತ ಟಿವಿ ಆನ್ ಮಾಡ್ತಾರೆ, ಆದ್ರೆ ಧಾರಾವಾಹಿ ಬರ್ತಾ ಇರೋದಿಲ್ಲ. ಆದ ಕಾರಣ Kiran raj ಅವರು ಲೈವ್ ಬಂದು ಕ್ಲಾರಿಫಿಕೇಶನ್ ಅನ್ನ ಕೊಡ್ತಾರೆ. ಕೆಲವೊಂದಿಷ್ಟು ಪ್ರಾಬ್ಲಮ್ ಗಳಿಂದಾಗಿ ಧಾರಾವಾಹಿ ಬರ್ಲಿಲ್ಲ, ಪೋಸ್ಟ್ಪೋನ್ ಮಾಡಲಾಗಿದೆ. ಇನ್ನೊಂದು ದಿನಾಂಕದಿಂದ ಧಾರಾವಾಹಿ ಸ್ಟಾರ್ಟ್ ಆಗುತ್ತೆ. Bhavya Gowda ಅವರು ಕೂಡ ಇದರಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಮಾಡಿದ್ದಾರೆ. Kiran raj ಅವರು ಕೂಡ ಅಷ್ಟೇ ಇದರಲ್ಲಿ ಡಾಕ್ಟರ್ ಪಾತ್ರವನ್ನ ಮಾಡಿದ್ದಾರೆ. ಬಹಳಷ್ಟು ನಿರೀಕ್ಷೆಯು ಕೂಡ ಇದೆ ಒಂದು ಧಾರಾವಾಹಿಯ ಮೇಲೆ. ಮತ್ತೆ ಒಂದು ಧಾರಾವಾಹಿ ಪ್ರಸಾರ ಆದ್ರೆ ಖಂಡಿತವಾಗಿಯೂ ಕೂಡ ಜಾಸ್ತಿ TRP ಸಿಗುತ್ತೆ. ಉತ್ತಮವಾದಂತಹ ಕತೆ ಮತ್ತು ಉತ್ತಮವಾದಂತಹ ಪಾತ್ರಧಾರಿಗಳು ಕೂಡ ಇದ್ದಾರೆ. ಆಫ್ಟರ್ ಕನ್ನಡತಿ ಈಗ Kiran raj ಅವರು ಇದರಲ್ಲಿ ಕನ್ನಡ ಧಾರಾವಾಹಿ ನಡೆಸ್ತಾ ಇರೋದಲ್ವಾ, ಸೊ ಅದಕ್ಕೆ.